ಚೋಳ ತಲೆ ಎತ್ತಿದಾಗ, ಚೇರ ಗಡಿ ಮುತ್ತಿದಾಗ, ಕೊಂದ ಕನ್ನಡದ ಕಪ್ಪು ಮಣ್ಣಿನವನು. ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, 6,000 ದಂಡು ಬಂದರು ಬಿಡನು ಕಾವಲಿನ ಕಾಯಕ.
ಏಳು ಏಳೆಡೆಯ ಸರ್ಪ ಬಂದು ಕುಂತೈತೋ ಯಪ್ಪ, ನಮ್ಮ ಹುಲಿಯೂರು ದುರ್ಗ ಕಾಯೋ ಕಂದ.
ಕಾವೇರಿಯ ಕಾಲಂಚಿನ ರೈತ, ಈ ಊರಿನ ಚಿರಶಾಂತಿಯ ದೂತ, ಈ ಭೂಮಿಗೆ ಬೆನ್ನು ಕೊಟ್ಟವನಲ್ಲ ಬೇವರ ಗೆಣೆಕಾರ, ಗಂಡು ಮೆಟ್ಟಿನ ನಾಡ ಸಂಸ್ಕೃತಿ ಕಾಯೋ ಊರಿನ ಸರದಾರ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವೋ, ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ. ಮಣ್ಣಿನ ಮಗನು ಇವನು ಕೊಡಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ, ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ, ಕೋಟಿಗೊಂದು ಮನೆತನವೋ ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ ಸತ್ಯ ಧರ್ಮಕ್ಕೆ ಮುನ್ನುಡಿಯೋ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ನಮಸ್ಕಾರ. ಈ ದಿವಸ ನಮಗೆ ಭಾಳ ಸಂಘಟನೆಯ ಕಾರ್ಯಕರ್ತರಿಗೆ ಒಂದು ವಿಶೇಷವಾದ ದಿನ. ನಮ್ಮೆಲ್ಲರ ನೆಚ್ಚಿನ ಸಹೋದರ, ಕನ್ನಡದ ಕಟ್ಟಾಳು, ನಮ್ಮ ವೇದಿಕೆಗೆ ಆಧಾರ ಸ್ತಂಭವಾಗಿರ್ತಕ್ಕಂಥ ರಾಜ್ಯ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಲೋಕೇಶ್ ಗೌಡರ ಜನ್ಮದಿನಾಚರಣೆ. ಅವರ ಜನ್ಮದಿನಾಚರಣೆನ ಅವರ ಕಾರ್ಯಕರ್ತರು ಒಂದಷ್ಟು ಜನಕ್ಕೆ ವಿಶೇಷ ಔತಣಕೂಟವನ್ನು ಏರ್ಪಡಿಸಿ ಈ ಕಾರ್ಯಕ್ರಮಕ್ಕೆ ಮಾಡ್ತಿದ್ದೀವಿ, ನೀವು ಬರಲೇಬೇಕು ಅಂತಕ್ಕಂಥ ಒತ್ತಾಯದ ಮೇಲೆ ಬಂದು ನೋಡಿದಾಗ ಈ ಒಂದು ವ್ಯವಸ್ಥೆ, ಇವ್ರು ಮಾಡಿರ್ತಕ್ಕಂಥ ಈ ಕಾರ್ಯಗಳು, ಇವ್ರು ಪಟ್ಟಂಥ ಶ್ರಮ, ಇವೆಲ್ಲವೂ ಸಹ ಅವರ ಕಾರ್ಯಕರ್ತರಿಗೆ ಸೇರಬೇಕು, ಅವ್ರಿಗೂ ಸಹ ಒಳ್ಳೆಯದಾಗಲಿ. ತಾಯಿ ಚಾಮುಂಡೇಶ್ವರಿ ನಮ್ಮ ಲೋಕೇಶ್ ಗೌಡರ ಕುಟುಂಬಕ್ಕೆ ಶ್ರೇಯಸ್ಸು, ಆಯಸ್ಸು, ಐಶ್ವರ್ಯ ಎಲ್ಲವನ್ನು ದಯಪಾಲಿಸೋದ್ರ ಮುಖಾಂತರ ಅವರನ್ನು ನಂಬಿರ್ತಕ್ಕಂಥ ಸಕಲ ಕಾರ್ಯಕರ್ತರಿಗೂ ಸಹ ತಾಯಿ ಚಾಮುಂಡೇಶ್ವರಿ ಎಲ್ಲ ರೀತಿಯ ಯಶಸ್ಸನ್ನು ಕೊಡಲಿ ಅಂತ ಬಯಸ್ತಾ, ಲೋಕೇಶ್ ಗೌಡರ ಒಂದು ನಾಡಿನ ಸೇವೆ ಇದೆಯಲ್ಲ, ಅದು ಇನ್ನಷ್ಟು ಪ್ರಜ್ವಲಿಸಲಿ. ಅವ್ರಿಗೆ ಆ ಪ್ರಜ್ವಲಿಸುವಂಥ ಶಕ್ತಿನ ತಾಯಿ ಚಾಮುಂಡೇಶ್ವರಿ ಮಂಜುನಾಥ ಅವ್ರಿಗೆ ದಯಪಾಲಿಸಲಿ ಅಂತ ಹೇಳ್ತಾ, ಅವ್ರಿಗೆ ಆಯುರ್, ಆರೋಗ್ಯ, ಯಶಸ್ಸು, ನೆಮ್ಮದಿ ಎಲ್ಲವನ್ನು ಕರುಣಿಸೋದ್ರ ಮುಖಾಂತರ ಈ ನಾಡಿನಲ್ಲಿ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಜನರ ನಾಡಿ ಮಿಡಿತದಲ್ಲಿ ಸೇರುವಂಥ ಒಂದು ಕೆಲಸವನ್ನು ಅವರಿಂದ ಮಾಡಿಸೋ ಶಕ್ತಿ ಕೊಡಲಿ ಅಂತ ಹೇಳ್ತಾ, ಅವ್ರಿಗೆ ಮತ್ತೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೀನಿ. ನಮಸ್ಕಾರ. ನೀವು ನಮ್ಮ ಚಂದ್ರು ಅವರು.
ಏನು ಆನೇಕಲ್ಲಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದಿಂದ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಏನು ಗುಪ್ತವಾಗಿ ಇಟ್ಟಿದ್ದರು. ಈ ದಿನ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಅಂದರೆ ಒಂದು ಶಕ್ತಿ ಆನೇಕಲ್ ತಾಲೂಕಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಅಂದರೆ ಒಂದು ಶಕ್ತಿ. ಯಾಕೆಂದರೆ ಆ ಶಕ್ತಿ ಯಾವತ್ತೂ ಕುಗ್ಗಲ್ಲ ಹಿಗ್ಗಲ್ಲ ಅನ್ನೋದಕ್ಕೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ತಂದೆ ಸಮಾನರಾದಂತಹ ನನ್ನ ಪ್ರೀತಿಯ ಎಚ್. ಶಿವರಾಮೇಗೌಡರು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದು ನಿಜಕ್ಕೂ ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಏನು ನಾನು ಯಾವತ್ತೂ ನಾನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳೋದಿಲ್ಲ, ಅದು ನಮ್ಮ ಅಣ್ಣವ್ರಿಗೂ ಗೊತ್ತು. ಆದರೆ ಒತ್ತಾಯದ ಮೇರೆಗೆ ನಾನಿವತ್ತು ಎಲ್ಲರ ಒತ್ತಾಯದ ಮೇರೆಗೆ ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕಾಗಿತ್ತು. ಯಾಕೆ ಅಂದರೆ ನಾನು ಬೆಂಗಳೂರು ಅಧ್ಯಕ್ಷರಿಗೆ ಹೇಳಿದ್ದೆ, ಬೇಡ ನಮಗೆ ಒಂದು ಕಾರ್ಯಕಾರಿ ಸಮಿತಿ ಸಭೆ ಮಾಡಬೇಕು ಅನ್ನೋದು ಒಂದು ಹೇಳಿದ್ದೆ. ಹಾಗಾಗಿ ಹ್ಞೂ ಹ್ಞೂ ಅಂದ್ಕೊಂಡಿದ್ರು, ಹುಟ್ಟುಹಬ್ಬ ಅನ್ನೋಷ್ಟೊತ್ತಿಗೆ ಸಮಿತಿನೇ ಕ್ಯಾನ್ಸಲ್ ಮಾಡಿಬಿಟ್ರು, ಕಾರ್ಯಕಾರಿ ಸಮಿತಿನೇ. ಹಾಗಾಗಿ ಹುಟ್ಟುಹಬ್ಬನೇ ಇರಲಿ ಅಂತ ಅಂದ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು, ಯಾಕೆ ಅಂದರೆ ಅವರು ನಮ್ಮ ಪಾಲಿನ ದೇವರು. ಈ ಕರ್ನಾಟಕ ರಕ್ಷಣಾ ವೇದಿಕೆ ಅಂತಂದರೆ ಸತ್ಯ, ಧರ್ಮ, ನ್ಯಾಯ ಅಂದರೆ ಅದು ಶಿವರಾಮಣ್ಣ. ಬೇರೆ ಯಾರೋ ಅನ್ಕೊಬೋದು, ಅವ್ರಿಗವರೇ ಎದೆ ತಟ್ಕೊಂಡು ಹೇಳ್ಕೊಬೋದು, ಅದು ನಾನು ಒಪ್ಪೋದಿಲ್ಲ. ಈ ಜೀವ ಇರೋ ಗಂಟ ಶಿವರಾಮೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆಗೆ ಚ್ಯುತಿ ಬಾರ್ದಂಗೆ ನಾನು ನಡ್ಕೋತೀನಿ. ಯಾವುದೇ ಹೋರಾಟಕ್ಕೆ ಅವ್ರು ಕೊರೆ ಕಟ್ಟಂಥ ಹೋರಾಟಕ್ಕೆ ಸದಾ ಸಿದ್ಧವಾಗಿರ್ತೀನಿ. ಮುಂದಕ್ಕೂ ಅವ್ರು ಹಾಕಿದ ಗೆರೆ ನಾನು ದಾಟೋದಿಲ್ಲ. ಯಾಕೆ ಅಂತಂದರೆ ನಮ್ಮ ರಕ್ಷಣಾ ವೇದಿಕೆ ನಮ್ಮ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಶಿವರಾಮಣ್ಣ ಅಂದರೆ ಅದು ಒಂದು ಶಕ್ತಿ. ಹಾಗಾಗಿ ಆ ಶಕ್ತಿಗೆ ನಾವು ಎಲ್ಲ ಒಂದು ಕಡೆ ಬೆಂಬಲವಾಗಿ ನಿಂತಿದ್ದೀವಿ. ಆಗಲೇ ನಮಗೆ ಇವತ್ತು ನಮ್ಮ ಏನು ತಂದೆ ಸಮಾನರಾದ ಶಿವರಾಮಣ್ಣ ಬಂದು ನನಗೆ ಹರಿಸಿರೋದು ಇನ್ನಷ್ಟು ಶಕ್ತಿ ಬಂದಿದೆ. ಬಂದಂಥ ಕಾರ್ಯಕರ್ತರು ಮತ್ತು ಎಲ್ಲ ನನ್ನ ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಎಲ್ಲ ನನ್ನ ಆನೇಕಲ್ ತಾಲೂಕಿನ ಪದಾಧಿಕಾರಿಗಳಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾವತ್ತೂ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ.
ರಾಜ್ಯ ಉಪಾಧ್ಯಕ್ಷರಾದಂಥ ಎನ್ ಲೋಕೇಶ್ ಗೌಡ ಅವರಿಗೆ ಜನ್ಮದಿನ ಶುಭಾಶಯಗಳನ್ನು ಹೇಳುತ್ತಾ, ಏನು ನಮ್ಮ ತಾಲೂಕಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ನಮ್ಮ ರಾಜ್ಯ ನಾಯಕರು ಬಂದು ನಮ್ಮ ತಾಲೂಕಲ್ಲಿ ಏನು ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅವರಿಗೆ ಮೊದಲಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೀನಿ. ಏನು ಕನ್ನಡ ಹೋರಾಟ ಅಂದರೆ ಮೊದಲಿಗೆ ನಮ್ಮ ನಾಯಕರು ಇರ್ತಾರೆ. ಅವರು ಯಾವುದೇ ಒಂದು ರೀತಿ ಬೆಳೆಸೋದಾಗಲಿ ಏನೇ ಒಂದು ಹೋರಾಟ ಆಗಲಿ ಅವರು ಅದನ್ನು ಗುರಿ ಮುಟ್ಟೋವರೆಗೂ ಬಿಡಲ್ಲ. ಆ ಹೋರಾಟಕ್ಕೆ ಏನೇ ಒಂದು ಕಳೆ ಬರಬೇಕಂದ್ರೆ ನಮ್ಮ ರಾಜ್ಯದ ಉಪಾಧ್ಯಕ್ಷರಿದ್ದರೆ ಅದಕ್ಕೆ ಒಂದು ಹೋರಾಟಕ್ಕೆ ಒಂದು ಮೆರುಗನ್ನು ತರೋ ಮುಖಾಂತರ ಹೋರಾಟಗಳನ್ನು ಕೊಟ್ಟು ನಾನಾ ರೀತಿ ಅವರು ಸುಮಾರು ವರ್ಷಗಳಿಂದ ಈ ಕನ್ನಡ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಜನ್ಮದಿನದ ಶುಭಾಶಯಗಳನ್ನು.
ಹಾಗೂ ನಮ್ಮ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರು ಲೋಕೇಶ್ ಗೌಡ್ರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ. ಏನು ಅವರ ಹುಟ್ಟುಹಬ್ಬನ ನಮ್ಮ ಸ್ನೇಹಿತರು, ಆನೇಕಲ್ನ ಎಲ್ಲ ಸ್ನೇಹಿತರು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದಾರೆ.
ಲೋಕೇಶ್ ಗೌಡ್ರಿಗೆ ಭಗವಂತ ಆಯಸ್ಸು, ಆರೋಗ್ಯ, ಯಶಸ್ಸನ್ನ ಸದಾ ಕೊಟ್ಟು ತಾಯಿ ಭುವನೇಶ್ವರಿ ಸದಾ ಇದೇ ರೀತಿ ಇಟ್ಟಿರಲಿ ಅಂತ ಕೇಳ್ಕೊತೀನಿ.
1680 ವರ್ಷಗಳ ಹಿಂದೆ ಇದೇ ದಿನ ಕದಂಬ ಸಾಮ್ರಾಜ್ಯದ ಮಯೂರವರ್ಮ ಪಟ್ಟಕ್ಕೆ ಪಟ್ಟಾಭಿಷೇಕವಾದಂಥ ದಿನ. ಅಂದರೆ ಕನ್ನಡಿಗರ ಮೊಟ್ಟ ಮೊದಲ ಸಾಮ್ರಾಜ್ಯ ಮೇ 28, ಇವತ್ತಿಗೆ 1680 ವರ್ಷ ಆಗ್ತದೆ. ಈ ಒಂದು ಸುದಿನ ದಿನವಾದಂತಹ ಈ ದಿನ ಲೋಕೇಶ್ ಗೌಡರು ಹುಟ್ಟುಹಬ್ಬ ಕೂಡ ಆಚರಿಸ್ಕೊಳ್ತಾ ಇರೋದು. ಇದು ನಮ್ಮೆಲ್ಲರ ಕರ್ನಾಟಕ ರಕ್ಷಣಾ ವೇದಿಕೆಯ ಇಬ್ಬರು ಸೇನಾನಿಗಳ, ಇಬ್ಬರು ಸೇನಾಧಿಪತಿಗಳ, ನಾವು ವೀರ ಸೇನಾನಿಗಳು ಅಂತ ಏನು ಕರಿತೀವಿ, ಮಯೂರವರ್ಮ ಮತ್ತೆ ನಮ್ಮ ಪಾಲಿಗೆ ಮಯೂರವರ್ಮ ಲೋಕೇಶ್ ಗೌಡರಿದ್ದಂತೆ. ಅದೇ ರೀತಿಯಾದಂತಹ ಕಿಚ್ಚು ಹೋರಾಟದ ಒಂದು ಸ್ಫೂರ್ತಿಯ ಚಿಲುಮೆ ಅವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಈ ಸುದಿನ ದಿನ ಅವರು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷದಾಯಕವಾದಂತಹ ದಿನ. ಹಾಗಾಗಿ ಕದಂಬ ಸಾಮ್ರಾಜ್ಯದ ಏನು ಒಂದು ಆಶೀರ್ವಾದ, ತಾಯಿ ಭುವನೇಶ್ವರಿ ಆಶೀರ್ವಾದ ಮೊಟ್ಟ ಮೊದಲ ಸಾಮ್ರಾಜ್ಯದ ಮೇಲಿತ್ತು. ಅದೇ ತಾಯಿ ಭುವನೇಶ್ವರಿ ಲೋಕೇಶ್ ಗೌಡರಿಗೆ ಇನ್ನಷ್ಟು ಶಕ್ತಿ, ಆಯಸ್ಸು, ಆರೋಗ್ಯವನ್ನು ಕೊಡಲಿ ಅಂತ ನಾನು ಈ ಮೂಲಕ ಪ್ರಾರ್ಥಿಸ್ತೇನೆ.
ನಮಸ್ಕಾರ. ನನ್ನ ಪ್ರೀತಿಯ ಸ್ನೇಹಿತರಾದ ಲೋಕೇಶ್ ಗೌಡರಿಗೆ ಜನ್ಮದಿನದ ಶುಭಾಶಯಗಳು ತಿಳಿಸುತ್ತಾ, ಅವರಿಗೆ ದೇವರು ಇನ್ನೂ ಹೆಚ್ಚಿನ ರೀತಿಯ ಆರೋಗ್ಯ ಕೊಟ್ಟು ಕನ್ನಡ ಕೆಲಸ ಕೊಟ್ಟಲ್ಲಿ ದೇವ್ರ ಶಕ್ತಿ ಕೊಡಲಿ. ಶಿವರಾಮೇಗೌಡರ ಕರ್ನಾಟಕ ರಕ್ಷಣೆಯಿಂದ ಯಾವುದೇ ಒಂದು ಹೋರಾಟ ಕರೆ ಕೊಟ್ಟರು ಮುಂಚೂಣಿಯಲ್ಲಿ ನಿಂತು ಮೊದಲಿಗೆ ಹೋರಾಟ ಮಾಡುವಂಥ ನಮ್ಮ ಲೋಕೇಶ್ ಗೌಡರು ನಮ್ಮೊಟ್ಟಿಗಿದ್ದಾರೆ. ಅವ್ರಿಗಿನ್ನೂ ಭಗವಂತ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಅವರಲ್ಲಿ ಹಾರೈಸ್ತೀವಿ. ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ.
ಇವತ್ತು ನಾವು ಈ ದಿನ ಇಲ್ಲಿ ಸೇರಿರುವಂಥ ವಿಚಾರ ಏನಂತಂದರೆ, ನಮ್ಮ ಆನೇಕಲ್ ಪ್ರದೇಶ ಗಡಿಭಾಗದಲ್ಲಿ ಇಲ್ಲಿ ರಕ್ಷಣಾ ವೇದಿಕೆಯನ್ನು ಕಟ್ಟಿ ಬೆಳೆಸಿದಂಥ ಮುಂಚೂಣಿ ನಾಯಕರು ಯಾರಾದರೂ ಇದ್ದರೆ ಅದು ಏಕೈಕ ವ್ಯಕ್ತಿ ಲೋಕೇಶ್ ಗೌಡರು. ಯಾಕಂದರೆ ಇಬ್ಬಿಬ್ಬರೇ ಸಹ ಹೋರಾಟ ಮಾಡಿ ಇವತ್ತು ಈ ಮಟ್ಟಕ್ಕೆ ಇಷ್ಟು ಜನಸಂಖ್ಯೆ ಬರೋದಕ್ಕೆ ಕಾರಣಕರ್ತರು ಅವರೇ. ಹಾಗಾಗಿ ಸಂಘಟನೆ ತುಂಬ ಅದ್ಭುತವಾಗಿ ಕಟ್ಟಿ ತನು ಮನ ಎಲ್ಲವನ್ನ ಅರ್ಪಿಸಿ ಸಂಘಟನೆ ಬಲಪಡಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರದ್ದು ಇವತ್ತು ಹುಟ್ಟುಹಬ್ಬ ಇತ್ತು. ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳೆಲ್ಲರೂ ಒಗ್ಗೂಡ್ಕೊಂಡು ನಾವು ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ವಿ. ಅವ್ರಿಗೆ, ಅವ್ರ ಕುಟುಂಬಕ್ಕೆ ತಾಯಿ ಭುವನೇಶ್ವರಿ ಇನ್ನೂ ಹೆಚ್ಚಿನ ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಉನ್ನತ ಸ್ಥಾನದಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಅವ್ರಿಗೆ ಶುಭಾಶಯಗಳು.
ಏನು ಆನೇಕಲ್ಲಲ್ಲಿ ಕನ್ನಡಕ್ಕಾಗಲಿ ಕನ್ನಡಿಗರಿಗಾಗಲಿ ಏನಾದರೂ ಅನ್ಯಾಯ ಆದರೆ ಮೊದಲು ಏನು ಬೀದಿಗಿಳಿಯೋದು ಅಂದರೆ ನಮ್ಮ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಲೋಕೇಶ್ ಗೌಡರು ಅಂಥ ಕನ್ನಡಿಗ, ವೀರ ಕನ್ನಡಿಗ, ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಏನು ಇವತ್ತು ಹುಟ್ಟುಹಬ್ಬ ಆಚರಿಸ್ಕೋತಾ ಇದ್ದಾರೆ. ಭುವನೇಶ್ವರಿ ತಾಯಿ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಕನ್ನಡಕ್ಕೋಸ್ಕರ ಹೋರಾಡುವಂಥ ಆಶೀರ್ವಾದ ತಾಯಿ ಭುವನೇಶ್ವರಿ ಕೊಡಲಿ ಅಂತ ಹೇಳಿ ಮತ್ತೊಮ್ಮೆ ಅವ್ರಿಗೆ ಲೋಕೇಶ್ ಗೌಡ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಅಚ್ಚುಮೆಚ್ಚಿನ ಲೋಕೇಶ್ ಗೌಡರು ರಾಜ್ಯ ಉಪಾಧ್ಯಕ್ಷರದ್ದು ಹುಟ್ಟುಹಬ್ಬ. ನಮ್ಮಿಂದ ಅವರಿಗೆ ಶುಭಾಶಯ ಕೋರ್ತಾ ಇದ್ದೀವಿ.
ರಾಜ್ಯ ಉಪಾಧ್ಯಕ್ಷರಾದ ಎನ್ ಲೋಕೇಶ್ ಗೌಡ್ರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಲೋಕೇಶ್ ಗೌಡ್ರವರ ಹುಟ್ಟುಹಬ್ಬ ಈ ದಿನ ಆಚರಣೆ ಮಾಡ್ತಾ ಇದ್ದೀರಿ.